ನಮಸ್ಕಾರ. ಇದು ದಾವಣಗೆರೆ ಕನ್ನಡ ಸಾಹಿತ್ಯ ಸಮ್ಮೇಳನ ತಾಲ್ಲೂಕು ಮಟ್ಟದಲ್ಲಿ. ಆ ದಿನ ಮೊದಲನೆಯ ಗೋಷ್ಠಿಯ ಅಧ್ಯಕ್ಷತೆಯನ್ನು ನಾನು ವಹಿಸಿದ್ದೆ.
ಮೊದಲನೆಯ ವಿಚಾರಗೋಷ್ಠಿ ನಾವು ಈಗ ಸಮಾರೋಪ ಹಂತದಲ್ಲಿದ್ದೇವೆ. ವಿಷಯ ಮಂಡನೆ ಮಾಡಿದಂತಹ ಎ ಬಿ ರಾಮಚಂದ್ರಪ್ಪ ಅವರು ಸಾಹಿತಿಗಳು, ಡಾಕ್ಟರ್ ಅನುರಾಧಾರವರು ಹಾಗೂ ಶ್ರೀ ವೆಂಕಪ್ಪನವರ ವೆಂಕ್ ಬಸವರಾಜ್ ಅವರ ಅದ್ಭುತವಾದ ವಿಷಯ ಮಂಡನೆ ಕೇಳಿದ್ದೇವೆ. ಈ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದಂತಹ ಗುರೂಜಿಯವರೇ, ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ vamadevappa, ತಾಲೂಕು ಸಾಹಿತ್ಯ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಶ್ರೀಮತಿ ಚ ಸುಮತಿ ಜಯಪ್ಪ ಅವರೇ, ನೆರೆದಿರುವ ಎಲ್ಲ ಸಾಹಿತ್ಯಾಸಕ್ತರೇ, ಕನ್ನಡ ಕಲಿಸುವವನು ದಾನಿ, ಕನ್ನಡ ಕಲಿತವನು ಜ್ಞಾನಿ ಅಂತಾರೆ. ನೀವೆಲ್ಲ ಇರೋರೆಲ್ಲ ದಾನಿಗಳು, ಜ್ಞಾನಿಗಳು. ಈ ವಿಚಾರ ಮಂಡನೆಗೆ, ವಿಚಾರಗೋಷ್ಠಿಗೆ ಇಷ್ಟು ಜನ ಇದ್ದೀರಾ, ಈ ಸಭಾಂಗಣ ತುಂಬಿದೆ ಅಂತ ಹೇಳಿದ್ರೆ ಬಹಳ ಖುಷಿ ಆಗುತ್ತೆ. ನಂಗೆ ಅನ್ಸುತ್ತೆ ಇದರಲ್ಲಿ ಬಹಳಷ್ಟು ಶಿಕ್ಷಕರು ಸಹ ಇದ್ದೀರಾ ಅಂತ. ಸೊ ಅದು ನಮ್ಮ ಪಾತ್ರವನ್ನ, ಕನ್ನಡ ಕಟ್ಟುವಲ್ಲಿ ನಮ್ಮ ಪಾತ್ರವನ್ನು ಗುರುತಿಸ್ಕೊಳ್ಬೇಕು. ಸಿಹಿ ತುಂಬ ಚೆನ್ನಾಗಿ ಸಿಹಿ ತಿಂದ ನಂತರ ನಮಗೆ ಸಿಹಿ ಹೇಗಿತ್ತು ಅಂತ ಗೊತ್ತು. ಸೊ ವಿಚಾರ ಮಂಡನೆ ಮಾಡಿದ್ದಾರೆ ಎಲ್ಲರೂ ದಿಗ್ಗಜರು. ಅದು ಹೇಗಿತ್ತು ಅದರ ಒಂದು ಸಾರವನ್ನ ತೆಗೆದು ಹೇಳುವ ಶಕ್ತಿ ನನಗಿಲ್ಲ. ಸಿಹಿ ತಿಂದ ನಂತರ ಸಿಹಿ ತುಂಬ ಚೆನ್ನಾಗಿತ್ತು ಅಂತ ಯಾರು ಬಂದು ಹೇಳಿ, ನಾನೇ ತಿಂದಿದ್ದೀನಿ ನನಗೆ ಗೊತ್ತು ಅಂತ ಹೇಳ್ತೀವಲ್ಲ. ಸೊ ಅದನ್ನು ಬಿಟ್ಟು ತಂತ್ರಜ್ಞಾನದ ಬಗ್ಗೆ ನಂದು ಒಂದೆರಡು ಮಾಹಿತಿಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕನ್ನಡ ಕಟ್ಟುವಲ್ಲಿ ತಂತ್ರಜ್ಞಾನ ಬಹಳ ಮುಂದುವರೆದಿದೆ. ಹತ್ತು ವರ್ಷದ ಕೆಳಗೆ ಹೋದರೆ ನಾವು ಮೊಬೈಲ್ ನೋಡ್ರಿ, ಹೇಗೆ ಮೊಬೈಲ್ ಎಲ್ಲರನ್ನೂ ಹಾಳು ಮಾಡ್ತಾ ಇದೆ ಗೊತ್ತು. ಮೊಬೈಲ್ನಲ್ಲಿ ಬಳಕೆ ಮಾಡ್ತಾ ಇದ್ದಿದ್ದು ನಾವು ಕನ್ನಡದಲ್ಲಿ ಒಂದು ವಿಷಯವನ್ನು ಕಳಿಸ್ಬೇಕು ಮೆಸೇಜ್ ಅಂತ ಹೇಳಿದ್ರೆ ನಾವು ಇಂಗ್ಲೀಷಲ್ಲಿ ಟೈಪ್ ಮಾಡ್ತಾ ಇದ್ವಲ್ಲ. ಸೊ ಈಗ ಅದ್ರ ಮೂಲಕ ಎಲ್ಲರೂ ಕನ್ನಡ. ಆವಾಗ ನಾನು ಕೆಲವರಿಗೆಲ್ಲ ಹೇಳ್ಕೊಡ್ತಾ ಇದ್ದೆ ಹೇಗೆ ಮಾಡಬೇಕು ಅಂತ, ಈಗ ಎಲ್ಲರೂ ಹೇಳ್ಕೊಡ್ತಾರೆ. ಸೊ ಅದೊಂದು ಬಹಳ ಖುಷಿ ಆಗುತ್ತೆ, ಯಾವುದೇ ಒಂದು ಮೆಸೇಜ್ ಹೋದರೂ ಕನ್ನಡದಲ್ಲಿ ಹೋಗುತ್ತೆ ನೋಡ್ರಿ. ಆದರೆ ಒಂದು ಯಾವುದೇ ಒಂದು ತಂತ್ರಜ್ಞಾನ ಬಂದಾಗ ಅದಕ್ಕೆ ಅನುಕೂಲಗಳಿದೆ, ಅನಾನುಕೂಲಗಳಿದೆ, ಎರಡನ್ನೂ ಸರಿಯಾಗಿ ನೋಡಬೇಕು. ಕನ್ನಡ ಕಟ್ಟುವಲ್ಲಿ ಇರುವಂತಹ ತಂತ್ರಜ್ಞಾನ ನಾವು ಅದನ್ನು ಸರಿಯಾಗಿ ಬಳಸದಿದ್ದರೆ ಅದು ಅಪಾಯ, ಖಂಡಿತ ಅಪಾಯಕರ. ಅದು ಹೇಗೆ ಅಪಾಯಕರ ಅಂತ ಹೇಳಿದ್ರೆ, ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ವಾಷಿಂಗ್ಟನ್ನಲ್ಲಿ ನೋಡಿದ್ದಾರೆ, ಮಕ್ಕಳಿಗೆ ಪೆನ್ ಹಿಡಿಯಲಿಕ್ಕೆ ಬರುವುದಿಲ್ಲವಂತೆ. ಯಾಕೆ ಬೇಕು? ತಂತ್ರಜ್ಞಾನ ಇದೆ, ಅದನ್ನೇ ಬಳಸ್ಕೊಳ್ತಾರೆ, ಏನು ಬರಿಬೇಕಾ? ನನಗೂ ಅನ್ನಿಸ್ತಾ ಇದೆ, ಇಲ್ಲಿ ಇನ್ನೊಂದು ಹತ್ತು ವರ್ಷಕ್ಕೆ ನಮ್ಮ ಮಕ್ಕಳು ಯಾರು ಪೆನ್ನು ಪೆನ್ಸಿಲ್ ಹಿಡಿ, ಈಗಿನ ಮಕ್ಕಳಿಗೆ ಬಳಪ ಸೀಮೆ ಸುಣ್ಣ ಗೊತ್ತಿಲ್ಲ, ಚಾಕ್ ಪೀಸ್ ಎಲ್ಲಾನು ಪೆನ್ನು ನಮಗೆಲ್ಲ ಹತ್ತನೇ ಕ್ಲಾಸಲ್ಲಿ ಕೊಡ್ತಾ ಇದ್ರು. ನಂತರ ಸುಮಾರು ಮಕ್ಕಳಿಗೆ ಓದಲಿಕ್ಕೆ ಬರುವುದಿಲ್ಲಂತೆ. ಯಾಕೆ ಓದಬೇಕು? ತಂತ್ರಜ್ಞಾನ ಅಷ್ಟೊಂದು ಮುಂದುವರೆದಿದೆ, ಹೇಳ್ರಿ ಒಂದು ಸಾಫ್ಟ್ವೇರ್ ಹಾಕ್ಬಿಟ್ಟು ಅದು ನಿಮಗೆಲ್ಲ ಓದುತ್ತೆ. ಆ ರೀತಿ ಬಹಳ ಅಪಾಯದ ಅಂಚಿನಲ್ಲಿ ನಾವು ಇದ್ದೇವೆ. ಈಗ ಕನ್ನಡ ಕಟ್ಟುವಲ್ಲಿ ನಮ್ಮೆಲ್ಲರ ಪಾತ್ರ ಏನು? ನಾವು ಸಹ ಕನ್ನಡ ಕಟ್ಟಬಹುದಾ? ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ನೀವು ಸಾಮಾಜಿಕ ಜಾಲತಾಣದಲ್ಲಿ ಅಥವಾ ಕೆಲ ಜಾಲತಾಣದಲ್ಲಿ ನೋಡ್ತಾ ಇದ್ರೆ, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆ ಬಗ್ಗೆ ಹೇಳ್ತಾ ಇದ್ರಲ್ಲ, ಸೊ ಅದಕ್ಕೆ ತರಬೇತುದಾರರಾಗಿ ಬನ್ನಿ ಬನ್ನಿ ಅಂತ ಕರೀತಾ ಇದ್ದಾರೆ. ತುಂಬ ಸಂಸ್ಥೆಗಳು ಬಂದಿದೆ. ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರಬೇಕು ಅಂತ ಹೇಳಿದ್ರೆ ನಾವೇ ತಾನೇ ಅದಕ್ಕೆ ಟ್ರೈನ್ ಮಾಡೋದು, ನಮ್ಮ ಮಿದುಳು. ಸೊ ಯಾರು ಬಹಳಷ್ಟು ಜನ ಹೇಳ್ತಾ ಇದ್ರು, ನಾವೆಲ್ಲರೂ ಇದಕ್ಕೆ ನಾವು ಅರ್ಜಿ ಸಲ್ಲಿಸಿದ್ವಿ, ನಮ್ಮನ್ನು ಯಾರೂ ತಗೊಳ್ಳೇ ಇಲ್ಲ ಅಂತ. ನನಗೂ ಸುಮ್ಮನೆ ಒಂದು ಕುತೂಹಲ ಬಂತು, ಹೌದಾ ನೋಡೋಣ ಅಂತ. ನಾನು ಸಹ ನನ್ನ ಅರ್ಜಿನ ಸ್ವೀಕಾರ ಮಾಡಿದ್ರು.
ಅರ್ಜಿ ಸಲ್ಲಿಸಿದೆ.
ಹೌದು, ಯಾಕೆಂದ್ರೆ ನಾನು ವೈದ್ಯಳಲ್ವಾ, ನಾನು ಅದು ನೋಡಿರಬೇಕು, ಅವರಿಗೆ ವೈದ್ಯಕೀಯ ಪದಗಳನ್ನೆಲ್ಲ ನಾನು ಕನ್ನಡದಲ್ಲಿ ಕೊಡಬಲ್ಲೆ ಅಂತ ಹೇಳಿಬಿಟ್ಟು. ಆಮೇಲೆ ಅವರು ಹೇಳಿದ್ರು, ಹೌದು ನೀವು ಸಂದರ್ಶನಕ್ಕೆ ಬರಬೇಕು ಅಂತ, ಎಲ್ಲ ಆನ್ಲೈನ್ ಅದೂ ಆಯಿತು. ಸೊ ನನ್ನನ್ನು ಅವರು, ಏ ನೀವು ಕೆಲಸ ಮಾಡಬಹುದು, ನಿಮಗೆಲ್ಲ ಪ್ರಾಜೆಕ್ಟ್ ಕೊಡ್ತೀವಿ ಅಂದರೆ ಎಷ್ಟು, ಒಂದು ಗಂಟೆಗೆ ಐದು ಡಾಲರ್ ಕೊಡ್ತೇವೆ ಅಂತ. ಸೊ ಐದೆಂಟ್ಲಿ ನಲ್ವತ್ತು, ನೀವು ಕೆಲಸ ಮಾಡಿದರೆ ನಲ್ವತ್ತು ಡಾಲರ್ ಅಂತ. ಆ ರೀತಿ ನಾವು ಚೆನ್ನಾಗಿ ಕನ್ನಡ ಬರೋರು ಇಲ್ಲಿ ಬಹಳಷ್ಟು ಜನ ಇದ್ದೀರಾ. ನಾವು ಸಹ ಈ ಕೃತಕ ಬುದ್ಧಿಮತ್ತೆಯ ಒಂದು ತಿಳಿಸ್ಬೇಕು, ಅದಕ್ಕೆ ಕಲಿಸ್ಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿರುವಂತಹ ಕನ್ನಡವನ್ನು ನಾವು ಅಲ್ಲಿ ಕಲಿಸಲು ಶುರು ಮಾಡಬಹುದು. ಸೊ ಬಹಳ ಅದ್ಭುತವಾದ ವಿಚಾರಗೋಷ್ಠಿ. ಹೇಗಿತ್ತು ಈ ವಿಚಾರಗಳು ಅಂತ ಹೇಳಿದ್ರೆ ಇದಕ್ಕೆ ಇಪ್ಪತ್ತು ನಿಮಿಷ ಸಮಯ ಸಾಲದು. ಯಾರೋ ಸಭಿಕರಲ್ಲಿ ಹೇಳಿದ್ರು ಇನ್ನು ಮುಂದುವರಿಸಿ ಅಂದರೆ, ಆದರೆ ಕೊಟ್ಟಿದ್ದು ಅರವತ್ತು ನಿಮಿಷ, ಆದರೆ ಅಧ್ಯಕ್ಷೀಯ ಭಾಷಣಕ್ಕೆ ಸಮಯ ಇರಲಿಲ್ಲ. ನಾನು ಒಂದು ನಾಲ್ಕು ನಿಮಿಷ ಎಕ್ಸ್ಟ್ರಾ ತಗೊಳ್ತಾ ಇದ್ದೇನೆ, ಅದನ್ನು ಸೇರಿಸಬೇಕು, ಮತ್ತು ನಿರೂಪಣೆ ಮಾಡೋದು ಸೇರಿಸಬೇಕು. ಅದಕ್ಕೆ ನಾನು ಚೀಟಿ ಕಳಿಸ್ತಾ ಇದ್ದೆ, ಸಮಯ ಆಯಿತು ಸಮಯ ಆಯಿತು ಅಂತ. ಬೇಸರ ಆಗತ್ತೆ, ಆದರೆ ಇನ್ನೊಬ್ಬರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಸೊ ಇಂತಹ ಒಂದು ಅವಕಾಶ ಮಾಡಿಕೊಟ್ಟು ನನಗೆ ಅಧ್ಯಕ್ಷರಾಗಿ ಅವರ ಒಂದು ಆಳಕ್ಕೆ ನಾನು ಹೋಗುವಂತಿಲ್ಲ. ತುಂಬ ಜನ ಹೇಳ್ತಾರೆ ಆಡು ನುಡಿಯಲ್ಲಿ ಇರಲಿ ನಿಮ್ಮ ಬರವಣಿಗೆ, ಅಥವಾ ಇನ್ನೊಬ್ಬರಿಗೆ ಅರ್ಥವಾಗುವ ಥರ ಬರೀರಿ ಅಂತ ಹೇಳ್ತಾರೆ. ಸ್ನೇಹಿತರೊಬ್ಬರು ಹೇಳ್ತಾ ಇದ್ರು, ಹೆಲ್ಮೆಟ್ ಧರಿಸಿ ನಿಧಾನವಾಗಿ ಚಲಿಸಿ. ಆ ಥರ ಯಾಕೆ ಬರೀತೀರಾ? ಹೆಲ್ಮೆಟ್ ಹಾಕಿಕೊಂಡು ನಿಧಾನವಾಗಿ ಗಾಡಿ ಓಡಿಸಿ ಅದು ಹೇಳ್ಬೋದಲ್ವಾ? ತುಂಬ ಜನಕ್ಕೆ ಅದು ಅರ್ಥ ಆಗುತ್ತೆ. ಆ ಥರ ನಿಮ್ಮ ಭಾಷೆನೂ ಬೆಳವಣಿಗೆ ಆಗಲಿ ಅಂತ. ಸೊ ಇಲ್ಲೆಲ್ಲ ಕನ್ನಡ ಅಭಿಮಾನ, ಕನ್ನಡ ಆಸಕ್ತಿ ಇರುವ ಸಹೃದಯರು ಎಲ್ಲರಿಗೂ ಈ ಒಂದು ಅವಕಾಶವನ್ನು ನನಗೆ ನೀಡಿದ್ದಕ್ಕಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಚಿಂತನ ಮಂಥನ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿ ಅಧ್ಯಕ್ಷತೆ ನುಡಿಗಳನ್ನಾಡಿದ ಡಾಕ್ಟರ್ ಶಶಿಕಲಾ ಕೃಷ್ಣಮೂರ್ತಿಯವರಿಗೆ ತುಂಬು ಹೃದಯದ ಧನ್ಯವಾದಗಳು. ಹರಿಹರ ತಾಲೂಕು ಸಾಹಿತ್ಯ ಪರಿಷತ್ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹಾಗೂ ಚನ್ನಗಿರಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಮಧುಕುಮಾರ್ ಹಾಗೂ ಮಂಜುನಾಥಯ್ಯ ಅವರಿಗೆ ಗೌರವ ಸಮರ್ಪಣೆ.